ನಿನ್ನೆಯಿಂದ ಹೋರಾಟ ಆರಂಭ ಮಾಡಿರಿ ಅಧ್ಯಕ್ಷರೇ, ಆದರೆ ಇಲ್ಲಿವರೆಗೆ ಆದರೂ ಯಾವುದೇ ಸರ್ಕಾರದ ಜನಪ್ರತಿನಿಧಿಗಳು ಬಂದಿಲ್ಲ. ನಿನ್ನೆ ಬಹಳಷ್ಟು ಸ್ವಾಮೀಜಿಗಳು ಬಂದು ನಿಮ್ಗೆ ಬೆಂಬಲ ಸೂಚಿಸ್ಯಾರ, ಆದರೆ ಸರ್ಕಾರದಿಂದ ತಮ್ಗೆ ಯಾವುದೇ ಥರದಂಥ ಸ್ಪಂದನೆ ಬಂದಿಲ್ಲ. ಇದಕ್ಕೆ ತಮ್ಮ ಅಭಿಪ್ರಾಯ ತಿಳಿಸಿ.
ಸರ್ಕಾರ ನಮ್ಮ ದೃಷ್ಟಿ ಒಳಗೆ ಎರಡೂ ಸರ್ಕಾರಗಳು ಜೀವಂತ ಇಲ್ಲ ಅಂತೇಳಿ ನಾವು ಭಾವಿಸ್ಬೇಕಾಗಿದೆ. ಬಹುತೇಕ ರೈತರು ಅವ್ರಿಗೆ ಬೇಕಾಗಿದ್ರೆ, ಅವ್ರ ರೈತರ ಬಗ್ಗೆ ಅನುಕಂಪ ಇದ್ದರೆ, ಅವ್ರ ಬಗ್ಗೆ ಗೌರವ ಇದ್ದರೆ ನಮ್ಮನ್ನು ಚಳಿಯಲ್ಲಿ ಮಲಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಿಲ್ಲ ಅವರು. ಅಧಿಕಾರಕ್ಕಾಗಿ, ಕುರ್ಚಿಗಾಗಿ ಇವತ್ತು ಕೂಗಾಟ, ಹಗ್ಗ ಜಗ್ಗಾಟ ನಡೆಯುತ್ತೆ. ಬಹುತೇಕ ಈ ಗೊಂಜಾಳ ಬೆಲೆ ಕುಸಿತ, ಅತಿವೃಷ್ಟಿ ಪರಿಹಾರ, ವಿದ್ಯುತ್ತಿನ ಸಮಸ್ಯೆ, ಈ ಕೆರೆ ನೀರು ತುಂಬಿಸ್ತಕ್ಕಂಥ ಯೋಜನೆಗಳ ಬಗ್ಗೆ ನಾವೆಲ್ಲ ಪ್ರಮುಖವಾಗಿ ಹೋರಾಟಗಳನ್ನ ಹಾಕ್ಕೊಂಡು ಕೂಡ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಇಲ್ಲ, ಕೇಂದ್ರ ಸರ್ಕಾರ ಪ್ರತಿನಿಧಿಗಳು ಇಲ್ಲ. ಹಂಗಂತ ನಾವು ಹತಾಶರಾಗಿಲ್ಲ, ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಿದ್ದೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಬಿಟ್ಟು ಕದಲಲ್ಲ. ಒಂದು ವೇಳೆ ಹಲಾಲ್ ಟೋಪಿ ಕೆಲಸವನ್ನು ಮಾಡ್ಕೊಂತ ಕುಂತ್ರಂದ್ರೆ ನಮ್ಮ ಹೋರಾಟದ ತಿರುವು ಯಾವ ಮಟ್ಟಕ್ಕೆ ಹೋಗತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ನಾವು ಜೈಲು ಬರೋ ಚಳವಳಿ ಅಥವಾ ಹೆದ್ದಾರಿ ಬಂದ್ ಮಾಡಿ ಜೈಲಿಗೆ ಹೋಗೋಕ್ಕೂ ಸಿದ್ಧದವಿ.
ತಮ್ಮ ಹೆಸರೇನು?
ರಾಮಣ್ಣ ಕೆಂಚಳ್ಳಿ, ಜಿಲ್ಲಾ.